ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಅಂದ್ರೆ ಅನ್ನಭಾಗ್ಯ ವಿಚಾರ. ಈಗ ಆಲ್ರೆಡಿ ತಿಂಗಳ 10ನೇ ತಾರೀಕು ಹತ್ತತ್ರ ಬಂದಾಯ್ತು, ನಾವು ರೇಷನ್ ನ ತಗೋಬೇಕು ನೀವು ಅಲ್ವಾ? ಆದ್ರೆ ಇಲ್ಲಿ ಕೆಲವೊಂದಷ್ಟು ಸಮಸ್ಯೆಗಳು ಇದಾವೆ. ಈ ಬಾರಿ ರೇಷನ್ಗಳಲ್ಲಿ ಸ್ವಲ್ಪ ಬದಲಾವಣೆಗಳು ಇದಾವೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಬಗ್ಗೆ ಆಲ್ರೆಡಿ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸೋದಕ್ಕೆ ಯಾವುದೇ ಕಾರಣಕ್ಕೂ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸದ್ಯದ ಮಟ್ಟದಲ್ಲಿ ಸರ್ಕಾರದವರು ಸ್ವೀಕಾರ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹೊಸ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸಬೇಕು ಅಂತ ತುಂಬಾ ಜನ ಕಾಯ್ತಾ ಇದ್ದೀರಾ ಅನ್ನೋದು ಗೊತ್ತು. ಬಟ್ ಸದ್ಯದ ಮಟ್ಟದಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಯಾರಿಗೂ ಸಹ ಅವಕಾಶ ಇಲ್ಲ. BPL, Antyodaya ಅಥವಾ APL card ಯಾವ್ದಕ್ಕೂ ನಿಮ್ಗೆ ಪ್ರಾವಿಷನ್ಸ್ ಇಲ್ಲ. ಹೆಲ್ತ್ ಮಾತ್ರ ನೀವು ಮಾಡ್ಕೋಬಹುದು, ಅದೇನು ತೊಂದರೆ ಇಲ್ಲ. ನಾನು ಪ್ರತಿ ಸತಿನೂ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದೀನಿ. ಹೆಲ್ತ್ ಎಮರ್ಜೆನ್ಸಿ ಇರೋರ್ಗೆ ಕಾರ್ಡ್ ಒಂದು ವಾರದಲ್ಲಿ ಸಿಗುತ್ತೆ. ಇದು ಬಿಟ್ಟು ಸದ್ಯದ ಮಟ್ಟದಲ್ಲಿ ಬಹುಶೇಕಡ ಒಂದು 4ರಿಂದ 5 ತಿಂಗಳ ಕಾಲದ ತನಕನೂ ನಿಮ್ಗೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಸರ್ಕಾರದವರು. ಯಾಕೆಂದ್ರೆ ಈಗ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರುವಂತ ಪ್ರೋಸೆಸ್ ಅಲ್ಲಿ ಇದಾರಲ್ವಾ. ಇದರ ಬೆನ್ನಲ್ಲೇ ಈಗ ಅನ್ನಭಾಗ್ಯ ಯೋಜನೆದು ಸ್ವಲ್ಪ ಸಮಸ್ಯೆ ಆಗಿದೆ. ಏನು ಅಂದ್ರೆ, ಕಳೆದ ತಿಂಗಳು ನಮ್ಗೆ ಮಾರ್ಚ್ ಅಲ್ಲಿ 15 ಕೆಜಿ ಅಕ್ಕಿನ ಕೊಟ್ಟಿದ್ರು, ಕರೆಕ್ಟ್ ಅಲ್ವಾ ಸರ್ಕಾರದವರು? ಅದಾದ್ಮೇಲೆ ಏನಾಯ್ತು, ಒಂದ್ 2-3 ದಿನ ಆದ್ಮೇಲೆ 15 ಕೆಜಿ ಜೊತೆಗೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗಂತೂ ತುಂಬಾ ಜಾಸ್ತಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಈ ಡಿಸ್ಟ್ರಿಬ್ಯೂಷನ್ ಮೇಲೆ ಎಲ್ಲಾ ಕಡೆ ರೇಷನ್ ಖಾಲಿ ಆಗಿತ್ತು. ಅದಾದ್ಮೇಲೆ ಮತ್ತೆ ರೀಸ್ಟಾಕ್ ಮಾಡಿ ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಬಟ್ ಇಲ್ಲೂ ಸಹ ಕೆಲವೊಂದಷ್ಟು ಜನರಿಗೆ 15 ಕೆಜಿ ರೇಷನ್ ಏನ್ ಅಕ್ಕಿ ಏನ್ ಕೊಡ್ತಾ ಇದ್ರು ಅದು ತಲುಪಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ ಸರ್ಕಾರದವ್ರಿಗೆ. ಯಾಕಂದ್ರೆ ನಾವು ಫಸ್ಟೇ ಹೇಳಿದ್ವಿ ನಿಮಗೆ, ಹೋಗಿ ಫಸ್ಟ್ ಬಂದಾಗ ತಗೊಂಡ್ಬಿಡಿ, ಆಮೇಲೆ ಸ್ಟಾಕ್ ಖಾಲಿ ಆಯ್ತು ಅದಿಲ್ಲ ಇದಿಲ್ಲ ಅಂತ ನೆಪಗಳನ್ನ ಮಾಡ್ತಾರೆ, ಹೋಗಿ ತಗೋಬಿಡಿ ಅಂತ ನಾನು ಹೇಳ್ದೆ. ಬಟ್ ತುಂಬಾ ಜನ ಅದ್ರ ಬಗ್ಗೆ ಕೇರ್ ಮಾಡ್ಲಿಲ್ಲ, ಅದ್ ಮಾಡಿದ್ರು. ಈಗ ರೇಷನ್ ಏನಾಯ್ತು, ಕೆಲವೊಂದಷ್ಟು ಜನಕ್ಕೆ ಹೋದ್ ತಿಂಗಳದ್ದು ಸಿಕ್ಲಿಲ್ಲ. ಆದ್ರೆ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಮಗೆ ಹೋದ್ ತಿಂಗಳು 15 ಕೆಜಿ ಸಿಕ್ಕಿಲ್ಲ, ಈ ತಿಂಗಳು 15 ಕೆಜಿ ಪ್ಲಸ್ 10 ಕೆಜಿ ಕೊಡ್ತಾರ ಅಂತಂದ್ರೆ ಕೊಡೋದಿಲ್ವಂತೆ ಸರ್ಕಾರದವರು. ಸೊ ನೀವು ಹೋದ್ ತಿಂಗಳು ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಅಥವಾ ತಗೊಂಡಿಲ್ಲ, ನಿಮ್ಗೆ ಈ ತಿಂಗಳು 15 ಕೆಜಿ ಅಕ್ಕಿನ ಕೊಡ್ತಾ ಇಲ್ಲ, ಯಾವ್ದು ಕ್ಯಾರಿ ಓವರ್ ನ ಮಾಡ್ತಾ ಇಲ್ವಂತೆ ಸರ್ಕಾರದವರು. ಸೊ ಏನಾಯ್ತು ಹೇಳಿ, ಇವಾಗ ತುಂಬಾ ಜನಕ್ಕೆ ಸಿಕ್ಕೇ ಇಲ್ವಂತೆ 15 ಕೆಜಿ ಅಕ್ಕಿ. ಸಿ, ಅವ್ರ ಊರಲ್ಲಿ ಇರ್ಬೋದು, ಊರಲ್ಲಿ ಇಲ್ದೇ ಇರ್ಬೋದು, ಅಥವಾ ಅವ್ರಿಗೆ ಏನಾದ್ರು ಹೆಲ್ತ್ ಎಮರ್ಜೆನ್ಸೀಸ್ ಹಾಸ್ಪಿಟಲ್ ಅಲ್ಲಿ ಇರ್ಬೋದು, ಇಲ್ಲ ಕೆಲವ್ರು ಇಗ್ನೋರೇ ಮಾಡಿರ್ಬೋದು, ಗೊತ್ತಿಲ್ಲ. ಬಟ್ ಬಿಟ್ಟಿದ್ದೀರಾ ಅನ್ನೋದಷ್ಟೇ ಮ್ಯಾಟರ್ ಆಗ್ತಾ ಇದೆಯಂತೆ ಸರ್ಕಾರಕ್ಕೆ. ಬಿಟ್ಬಿಟ್ಟಿದೀನಿ ನನಗ್ ಬೇಡ ಅನ್ನೋ ತರ ಅವರು ಉಡಾಫೆ ಮಾಡ್ಕೊಂಡು ಇವಾಗ ನಿಮಗೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ನಿಮ್ಗಳಿಗೆ ಈ ತಿಂಗಳು ಬರೀ 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಅದು ಏನು ನಿಮ್ಗೆ ಏಪ್ರಿಲ್ ತಿಂಗಳದು ಸಿಗ್ತಾ ಇರುವಂತದ್ದು. 10ನೇ ತಾರೀಕಿಂದ ನಿಮಗೆ ರೇಷನ್ ಡಿಪೋಗಳಲ್ಲಿ ಆಲ್ರೆಡಿ ರೇಷನ್ ನ ಬಂದಾಗಿದೆ, ಡಿಪೋಗಳಿಗೆ ಕಲೆಕ್ಟ್ ಮಾಡ್ಕೋಬೇಕು. ನಾನು ಹೇಳೋದು ದಯವಿಟ್ಟು ಹೋಗಿ ಒಂದೆರಡು ಫಸ್ಟ್ 2-3 ಡೇಸ್ ಒಳಗೆ ರೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಪಗಳನ್ನ ಕೊಡ್ತಾರೆ, ಅದಾದ್ಮೇಲೆ ಒಂದಷ್ಟು ಡೌಗಳನ್ನ ಮಾಡ್ತಾರೆ, ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ಬಟ್ ಫಸ್ಟ್ 2 ಡೇಸ್ ಅಲ್ಲಿ 10 ಕೆಜಿ ಅಕ್ಕಿ ದಯವಿಟ್ಟು ಹೋಗಿ ತಗೊಳ್ಳಿ. ಜೊತೆಗೆ ಅನ್ನಭಾಗ್ಯದ ಪೆಂಡಿಂಗ್ ಅಮೌಂಟ್ ಏನಿದೆಯಲ್ಲ ಅದು ಸಹ ಬೇಗನೆ ರಿಲೀಸ್ ಮಾಡ್ತಾರೆ. ಈ ಏಪ್ರಿಲ್ ತಿಂಗಳಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅನ್ನಭಾಗ್ಯ ಅದು ಪೆಂಡಿಂಗ್ ಅಮೌಂಟ್ ಈ ತಿಂಗಳಲ್ಲಿ ಕ್ಲಿಯರೆನ್ಸ್ ಸಿಗುತ್ತೆ. ಬಟ್ ಈ ತಿಂಗಳಿಂದ ನಿಮ್ಗೆ ಯಾವ್ದು ಹಣ ಸಿಗಲ್ಲ. ಹೋದ್ ತಿಂಗಳಿಂದಾನೇ ಹಣ ಸಿಗ್ತಾ ಇಲ್ಲ ನಿಮಗೆ, ರೇಷನ್ ಕೊಡ್ತಾ ಇದ್ದಾರೆ. ಹೋದ್ ತಿಂಗಳು ತಗೊಳ್ದೇ ಇಲ್ದಿರೋರ್ಗೆ ಈ ಈ ಸತಿ ಏನೂ ಇಲ್ಲ. ಬಟ್ ಈ ತಿಂಗಳು ಫ್ರೆಶ್ ಆಗಿ 10 ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ರೇಷನ್ ಡಿಪೋಗಳಲ್ಲಿ ತಗೊಳ್ಳಿ. ಜೊತೆಗೆ OTP ನ ಅಥೆಂಟಿಕೇಶನ್ ನ ಎರಡೂನು ಸಹ ಒಂದಷ್ಟು ಚರ್ಚೆ ನಡೀತಾ ಇದೆ. ಅದು ಈಗ ಇಂಪ್ಲಿಮೆಂಟ್ ಆಗ್ತಾ ಇರೋದ್ರಿಂದ ಈ ಸತಿನೂ ಸಹ ನಿಮ್ಗೆ ತಮ್ಮ ಇಂಪ್ರೆಷನ್ ಇರುತ್ತೆ, ಬಯೋಮೆಟ್ರಿಕ್ ನ ಕೊಟ್ಟಿರ್ತಾರೆ. ಬಹುಶೇಕಡ ಇನ್ನೊಂದ್ ತಿಂಗಳಲ್ಲಿ ನಿಮ್ಗೆ OTP ವಾಪಸ್ಸು ಬರುವಂತ ಲಕ್ಷಣಗಳಿದೆ. ಯಾಕಂದ್ರೆ ಅದು ಸಡನ್ ಆಗಿ ಅನೌನ್ಸ್ ಮಾಡಿದ ಅದನ್ನೆಲ್ಲ ಮತ್ತೆ ಅವರು ಎಲ್ಲ ಸರಿ ಮಾಡ್ಬೇಕು, ಎಲ್ಲ ಇದನ್ನೆಲ್ಲ ಟೈಮ್ ತಗೊಳುತ್ತೆ ಅದೆಲ್ಲ ಸರಿ ಮಾಡೋದಕ್ಕೆ. ಸೊ ನಿಮ್ಗೆ ಮೇ ಬಿ ಬಯೋಮೆಟ್ರಿಕ್ಸ್ ಸಿಗುತ್ತೆ. ಸೊ ಹೋಪ್ಫುಲಿ ಈ ಸತಿ ಬಯೋಮೆಟ್ರಿಕ್ ತಗೊಂಡು 10 ಕೆಜಿ ಅಕ್ಕಿನ ತಗೊಂಡ್ ಬನ್ನಿ, ದಯವಿಟ್ಟು ಮಿಸ್ ಮಾಡ್ಬೇಡಿ. ಆಮೇಲೆ ರೇಷನ್ ಖಾಲಿ ಆಯ್ತು ಅಂತ ಹೇಳಿದ್ರೆ ಮತ್ತೆ ಮುಂದಿನ ತಿಂಗಳು ನಿಮ್ಗೆ ಕ್ಯಾರಿ ಓವರ್ ಕೊಡಲ್ಲ. ಇವಾಗ 15 ಕೆಜಿ ಕೈ ಎತ್ತಾಯ್ತು ಅವ್ರು ಆಲ್ರೆಡಿ. ಸೊ ಕ್ಯಾರಿ ಓವರ್ ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಫ್ರೆಶ್ ಆಗಿ 10 ಕೆಜಿ ಅಕ್ಕಿ ಮಾತ್ರ ನೀವು ತಗೊಂಡು ಬರ್ಬೇಕಾಗಿದೆ. ಸೊ ಅನ್ನಭಾಗ್ಯದ ಬಗ್ಗೆ ಡೌಟ್ಸ್ ಇದ್ದವ್ರಿಗೆ ಇದರಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ, ರೇಷನ್ ಕಾರ್ಡ್ಗೆ ಡೌಟ್ಸ್ ಇದ್ದವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.